ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ ಮೂರು ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ ಇಪ್ಪತ್ತು ಸಾವಿರ ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, C E T, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಬಿಜೆಪಿ ಪಾರ್ಟಿ ಕೆ NarendraModi K Amit Shah K Yediyurappa K Vijayendra K.
ಇದು ಅಭ್ಯರ್ಥಿ ಇದೆ, ನಮ್ಮ ಮೈತ್ರಿ ಅಭ್ಯರ್ಥಿಯ ಪರವಾಗಿ ಮತಯಾಚನೆ ಇದೆ ಚಿಕ್ಕಬಳ್ಳಾಪುರದ ಹತ್ರ. ಅದಕ್ಕೆ ನಮ್ಮ ಈ ಕ್ಷೇತ್ರದಿಂದ ಜನ ಎಲ್ಲನೂ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಮೋದಿ ಕಾರ್ಯಕ್ರಮಕ್ಕೆ ಹೋಗಿ ಅಲ್ಲಿ ಎಲ್ಲ ಯಶಸ್ವಿ ಮಾಡ್ಕೊಳ್ಳೋಕ್ಕೆ ಅಂತ ಸಿ ಎಸ್ ಇಂದ ನಮ್ಮ ಗ್ರಾಮಾಂತರದಿಂದ ಒಂದು ಎಂಟು ಬಸ್ ಹೋಗ್ತಾ ಇದೆ, ವೆಹಿಕಲ್ಸ್ ಒಂದು ಹತ್ತು ಹೋಗ್ತಾ ಇದೆ, ಕಾರುಗಳೆಲ್ಲ ಇದೆ.
ಕಾರುಗಳು ಹೋಗ್ತಾ ಇದೆ, ಸಿಟಿಯಿಂದ ಹೋಗ್ತಾ ಇದೆ.
ಮತ್ತೆ ಟೌನಿಂದ ಸಿಟಿಯಿಂದನೂ ಅಷ್ಟು.
ಬೆಂಬಲ ಆಯ್ತಲ್ಲ.
ಅಲ್ಲ, ಎನ್ ಡಿ ಎ ಬೆಂಬಲ ಇದೆ. ನಾವು ಈಗ ನಾವು J D S B J P ಎಲ್ಲಾನು ಒಟ್ಟಾಗೆ ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಕ್ಷೇತ್ರದ ಬಗ್ಗೆ ಅಂದರೆ ಎಲ್ಲಾನು ಯಾವ ಭಿನ್ಮತ ಇಲ್ಲದೆ ಎಲ್ಲಾನು ಒಂದೇ ಇದಕ್ಕೆ ಮೈತ್ರಿ ಅಭ್ಯ ಅಭ್ಯರ್ಥಿಗೆ ಓಟ್ ಹಾಕಲು ಎಲ್ಲಾನು ಜನ ಎಲ್ಲಾನು ಅದೇ ಮೋದಿಗೆ ಓಟ್ ಹಾಕೋಣ ಅನ್ನೋದು, ಮೋದಿ ಅನ್ನೋದು. ಮೋದಿ ಅಂದ್ರೆ ಇವಾಗ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ತಾನೆ, ನಾವು ಅವ್ರಿಗೆ ಇದು ಮಾಡೋದು.
ಇದೇ ಬಿಜೆಪಿ ಕಾರ್ಯಕರ್ತರಲ್ಲ, ಜೆಡಿಎಸ್ ಕಾರ್ಯಕರ್ತರು ಬಿಜೆಪಿ ಒಟ್ಟಾಗಿ ಸೇರಿರೋದು ಬಹಳ ಖುಷಿ ತಂದಿದೆ. ಅತ್ಯಧಿಕ ಮತಗಳಿಂದ ಜೈ ಜಯಗಳಿಸೋದ್ರಲ್ಲಿ ಸಂಶಯ ಇಲ್ಲ. ಬಹಳ ಚೆನ್ನಾಗಿದೆ. ಗ್ರಾಮಾಂತರದಲ್ಲಿ ಅಂತೂ ಹೇಳೋಂಗಿಲ್ಲ, ಆ ರೀತಿಯಲ್ಲಿ ವಾಲಂಟ್ರಿ ಆಗಿ ಜೆಡಿಎಸ್ ಮಲ್ಲೇಶ್ ಬಾಬುಗೆ ಓಟ್ ಕೊಡಬೇಕು, ಮೋದಿ ನೋಡಿ ಓಟ್ ಕೊಡಬೇಕು ಅನ್ನೋ ರೀತಿಯಲ್ಲಿ ಜನ ಬಹಳ ಉತ್ಸಾಹರಾಗಿದ್ದಾರೆ. ಇದೇ ರೀತಿಯಲ್ಲಿ ಎಲೆಕ್ಷನ್ ವರ್ಗೂ ಇದೇ ರೀತಿಯಲ್ಲಿ ಕೂಡ ಜನ ಇರ್ತಾರೆ ಅನ್ನೋ ನಂಬಿಕೆನೂ ಇದೆ. ಅದೇ ರೀತಿಯಲ್ಲಿ ಜನನೂ ಮಾಡ್ತಾ ಇದ್ದಾರೆ. ವಾಲಂಟ್ರಿ ಆಗಿ ಏನು ಹೋಗಿ ಲೀಡರ್ಸ್ ಹೋಗಿ ಕೇಳೋಂಗಿಲ್ಲ, ವಾಲಂಟಿಯರ್ ಜನನೇ ಅವರೇ ಮಾತಾಡ್ಕೊಂಡು ಅವರೇ ಮಾಡ್ತಾ ಇದ್ದಾರೆ. ಈ ಸಲ ಮೋದಿನೇ ಬರಬೇಕು, ಮಲ್ಲೇಶ್ ಬಾಬುನೇ ಗೆಲ್ಬೇಕು ಅನ್ನೋ ರೀತಿಯಲ್ಲಿ ಎಲ್ಲರೂ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರೂ ಲೀಡರ್ ಕೆಲಸ ಮಾಡದಿದ್ರು ಜನ ಕೆಲಸ ಮಾಡ್ತಾ ಇದ್ದಾರೆ. ಆ ರೀತಿ ಒಲವಿದೆ ಈಗ. ಅದೇ ರೀತಿಯಲ್ಲಿ ಉತ್ಸಾಹದಲ್ಲಿ ಲೀಡರ್ಸು ಇದ್ದಾರೆ. ಬಹಳ ಚೆನ್ನಾಗಿದೆ ಈ ಕ್ಷೇತ್ರದಲ್ಲಿ. ಅತ್ಯಧಿಕ ಮತ ಅಂದ್ರೆ ಒಂದ್ ಎರಡು ಲಕ್ಷ ಮೇಲೆ ಬರ್ಬೇಕಿಲ್ಲ ಅನ್ನೋ ರೀತಿಯಲ್ಲಿ ಮಲ್ಲೇಶ್ ಬಾಬುಗೆ ಇದೆ.
ಮೋದಿ ಅವ್ರನ್ನ ನೋಡೋಕ್ಕೆ ಇಲ್ಲಿಂದ ಜನರೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ಮೋದಿದು ಒಂದು ದೊಡ್ಡ ಸಮಾವೇಶ ಇದೆ ಚಿಕ್ಕಬಳ್ಳಾಪುರದಲ್ಲಿ.
ಎಲ್ಲರೂ ಒಮ್ಮತದಿಂದಾನೇ ಈ ಕಾರ್ಯಕ್ರಮಕ್ಕೆ ಹೋಗ್ತಾ ಇರೋದು.
ಎಲ್ಲರದ್ದು ಸಹಕಾರ ಇದೆ.
ಜಯಗಳಿಸೋದು ಖಚಿತ. ಇಂಡಿಯಾ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು ಜಯಗಳಿಸೋದು ಖಚಿತ. ಯಾಕಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಹತ್ತು ವರ್ಷದಿಂದ ನರೇಂದ್ರ ಮೋದಿ ಅವರು ಮಾಡಿರುವ ಸಾಧನೆಗಳು ಅದಕ್ಕೆ ಉದಾಹರಣೆ. ಆದ್ರಿಂದ ಈ ಸಾರಿ ಎನ್ ಡಿ ಎ ನಾನೂರಕ್ಕೂ ಅತ್ಯಧಿಕ ಕ್ಷೇತ್ರಗಳಲ್ಲಿ ಗೆದ್ದು ಮತ್ತೆ ನರೇಂದ್ರ ಮೋದಿ ಪ್ರಧಾನಿ ಆಗೋದು ನಿಶ್ಚಿತವಾಗಿದೆ.
पार्टी के नरेंद्र मोदी के।
ವೈ ಸಂಪಂಗಣ್ಣಕಿ.
ಇರ್ತದೆ ಸರ್ವಸಾಮಾನ್ಯವಾಗಿ. ನಮ್ಮ ಪಕ್ಷದಲ್ಲಿ ಅಂತ ದೊಡ್ಡದೇನಿಲ್ಲ, ಸಾಮಾನ್ಯವಾಗಿ ಇರ್ತದೆ ಎಲ್ಲ ಕಡೆಯೂ. ನಾನು ನೋಡಿದ್ರೆ ಇನ್ನೊಬ್ರಿಗಾಗಲ್ಲ, ಇನ್ನೊಬ್ರು ನೋಡಿ ಇನ್ನೊಬ್ರಿಗಾಗಲ್ಲ, ಒಟ್ಟಾಗಿ ಕೆಲಸ ಮಾಡ್ತಾ ಇದ್ರಿ ಎಲ್ಲರೂ. ಅದರಲ್ಲಿ ಏನು ಗುಂಪುಗಾರಿಕೆ ಅದು
ಗುಂಪುಗಾರಿಕೆ ಏನಿಲ್ಲ, ಎಲ್ಲಾ ಎಲ್ಲರೂ ಸೇರಿ ಕೇಳ್ತಾ ಇರೋ ತೆನೆ ಮತ್ತು ಮಹಿಳೆ ಸಿಂಬಲ್ಗೆ ಓಟು ಎಲ್ಲ ಒಂದೇ, ಎಲ್ರದ್ದು ಒಂದೇ. ದೇಶಕ್ಕೆ ಮೋದಿ, ಕೋಲಾರ ಜಿಲ್ಲೆಗೆ ಮಲ್ಲೇಶ್ ಬಾಬು, ಕೆಜಿಎಫ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಪಂಗಣ್ಣ ಅಷ್ಟೇ. ಎಲ್ಲ ಒಂದೇ, ಎಲ್ಲ ಗುಂಪು ಒಂದೇ, ಎಲ್ಲ ಬಿಜೆಪಿ ಜೆಡಿಎಸ್ ಒಂದಾಗಿ ಹೋಗ್ತಾ ಇದ್ವಿ.
ಒಂದೇ ರೀತಿ.